Women's well being. So ಯಾರಾದರೂ ಒಬ್ರು ಹೇಳ್ತೀರಾ ಏನಂತ? ನರಿಶಿಂಗ್ ಅಂದ್ರೆ what do you think?
Balanced diet. Skin.
Balanced food. Okay. So fitness tips for women to stay healthy. So healthy lifestyle ಅನ್ನೋದಕ್ಕೆ ಯಾವುದೆಲ್ಲ ಬೇಕು ಇಂಪಾರ್ಟೆಂಟ್ ಅನ್ನೋದಕ್ಕೆ mindful mind hydration. So mindful eating ಅಂದ್ರೆ ಏನು? ಮೈಂಡ್ಫುಲ್ ಈಟಿಂಗ್ ಅಂದ್ರೆ you have to sit in a real table to have your food, okay, and you should not hurry to eat, okay? Do not ತುಂಬಾ ಬೇಗ ಬೇಗ ಊಟ ಮಾಡಿ ಮುಗಿಸ್ಬೇಕು ಅಂತ ಇರಬಾರ್ದು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ರಿಲ್ಯಾಕ್ಸ್ ಮ್ಯೂಸಿಕ್ ನ ಕೇಳಬೇಕು. Feel the taste of food ಅಂದ್ರೆ ನೀವು ಏನೇ ಆಹಾರ ತಗೋಬೇಕಾದ್ರೂ you have to feel that and you have to sense that, okay? ಅದು ಕೂಡ ಇಂಪಾರ್ಟೆಂಟು. ಆಮೇಲೆ ಅಡುಗೆ ಮಾಡುವಾಗ ತುಂಬಾ ಇಂಪಾರ್ಟೆಂಟ್. ಇವಾಗ ನೀವು ಮಾಡುವಾಗ ನಿಮ್ ಮೈಂಡ್ ಕಾಮ್ ಆಗಿದ್ರೆ ನೀವು ಕುಕ್ ಮಾಡುವಂತ ಫುಡ್ ಡೆಲಿಷಿಯಸ್ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಇಲ್ಲ ಅಂದ್ರೆ ಅದು ಸ್ವಲ್ಪ ಉಪ್ಪು ಜಾಸ್ತಿ ಆಗ್ಬೋದು ಅಥವಾ ಹುಳಿ ಜಾಸ್ತಿ ಆಗ್ಬೋದು ಅಥವಾ ಖಾರ ಆಗ್ಬೋದು, ಆ ತರ ಇರುತ್ತೆ. So cook in a good mood. ಆಮೇಲೆ you have to respect your body and you have to value your health, okay? Next, ನಿಮ್ಗೆ ಯಾವ್ದು ತುಂಬಾ ಇಷ್ಟ ಅಂತ ಇದೆ ಫುಡ್ ಅಲ್ಲಿ, ಫೇವ್ರೆಟ್ ಫುಡ್, ಅದನ್ನ ಯಾವಾಗ್ಲೂ ಲಾಸ್ಟ್ ಅಲ್ಲಿ ತಗೊಳ್ಬೇಕು. ಓಕೆ, ಅಂಡ್ ಮಲ್ಟಿ ಟಾಸ್ಕಿಂಗ್ ಮಾಡಬಾರ್ದು. And then you have to drink more of water. ಹೇಳಿದ್ರು, thanks. So healthy eating ಅಂದ್ರೆ eating a variety of nutritious foods from 5 food groups on the food plate. So 5 food groups also include, apart from your 5 food groups ಅಂದ್ರೆ we generally ಅಂದ್ರೆ ಎಲ್ಲರೂ ಸ್ಕೂಲಲ್ಲಿಂದಾನೇ ಟೀಚ್ ಮಾಡ್ತಿರ್ತಾರೆ carbohydrate, protein, fat, vitamins and minerals. But ನಾವು ಅದು ಬಿಟ್ಟು there are 2 more ingredients added, that is fiber and water. Okay, So listen to body eating when you are hungry and stop when you are full. ಅಂದ್ರೆ ನಿಮ್ ಊಟ ಮಾಡುವಾಗ listen to your body when, ಅಂದ್ರೆ ಇವಾಗ ನೀವು ಊಟ ಮಾಡ್ಬೇಕಾದ್ರೆ ಗ್ಯಾಜೆಟ್ಸ್ ಯೂಸ್ ಮಾಡೋದು, ಫೋನ್ ಯೂಸ್ ಮಾಡೋದು ಅಥವಾ ಟಿವಿ ಈ ತರ ನೋಡ್ಬೇಕಾದ್ರೆ you will not get to know. ಅಂದ್ರೆ ಊಟ, the brain will get the signal that ನಿಮ್ಗೆ ಹೊಟ್ಟೆ ತುಂಬಿದೆ ಅಂತ. ಬಟ್ ಆದ್ರೂ ನೀವೇನ್ ಮಾಡ್ತೀರಾ, you will avoid that and you eat more. So over eating will be there. So when you are full, please stop ಅಂತ. ಓಕೆ, ಸೊ ಹೆಲ್ತಿ ಡಯಟ್ ಅಂದ ತಕ್ಷಣ ಇದೆಲ್ಲ ಇಲ್ಲ ಅಂದ್ರೆ ಏನು, ಸ್ಟ್ರಿಕ್ಟ್ ಡಯಟ್ ಪ್ಲಾನ್ ಅನ್ನೋದಲ್ಲ, ಅರ್ಥ ಆಯ್ತಾ? ಆಮೇಲೆ ಮೀಲ್ಸ್ ನ ಸ್ಕಿಪ್ ಮಾಡ್ತಾರೆ, that is also not right for healthy eating. ಆಮೇಲೆ ಸ್ನಾಕ್ಸ್ ತಗೊಳ್ಳೋದು, treats completely. Okay, fat free diet follow ಮಾಡ್ತಾರೆ ತುಂಬಾ ಜನ. ಅಂದ್ರೆ ಕಂಪ್ಲೀಟ್ಲಿ ನೋ ಆಯಿಲ್ ಅಂತ ಕಟ್ ಡೌನ್ ಮಾಡಿ they will completely prepare food without oil. So that is also not a healthy eating. ಆಮೇಲೆ ಕಾರ್ಬೋಹೈಡ್ರೇಟ್ ನ ರೆಸ್ಟ್ರಿಕ್ಟ್ ಮಾಡ್ತಾರೆ, otherwise they will avoid completely the carbohydrate. ಅದ್ ಬಿಟ್ಬಿಟ್ಟು ಎಕ್ಸ್ಟ್ರೀಮ್ಲಿ ಹೈ ಪ್ರೋಟೀನ್ ಡಯಟ್ ಅಂದ್ರೆ ಕಾರ್ಬೋಹೈಡ್ರೇಟ್ ನ ನಿಲ್ ಮಾಡ್ಬಿಟ್ಟು ಎಕ್ಸ್ಟ್ರೀಮ್ಲಿ ಹೈ ಪ್ರೋಟೀನ್ ಡಯಟ್ ಅಂದ್ರೆ ತುಂಬಾ ಪ್ರೋಟೀನ್ ರಿಚ್ ಫುಡ್ ತಗೊಳ್ತಾರೆ. ಸೊ ನಿಮ್ಗೆ ಜಸ್ಟ್ ಒಂದ್ ಐಡಿಯಾ ಹೇಳಿ, ಲೋ ಕಾರ್ಬೋಹೈಡ್ರೇಟ್ ಡಯಟ್ ಅಂದ್ರೆ ಯಾರಾದ್ರೂ ಪ್ರಾಕ್ಟೀಸ್ ಮಾಡಿದೀರಾ ಮೊದ್ಲು, ಯಾವಾಗ್ಲಾದ್ರೂ ಕೇಳಿದೀರಾ? ಸೊ ನೀರು ಯಾಕೆ ಅಷ್ಟು ಇಂಪಾರ್ಟೆಂಟ್ ಅಂದ್ರೆ, ಫಸ್ಟ್ ನಮ್ಮ ಬಾಡಿಯಲ್ಲಿ 60 to 75% ಅಷ್ಟು ವಾಟರ್ ಬಾಡಿನಲ್ಲಿ ಇರುತ್ತೆ. Okay, so major component of blood ಅಲ್ಲಿ water, like electrolyte, sodium, potassium, ಮತ್ತೆ ಬಾಡಿಯಲ್ಲಿ ಬ್ಲಡ್ pH balance ಮಾಡೋದು water. So adequate amount of water ಅಂದ್ರೆ ನೀರ್ ತಗೊಳ್ಬೇಕು, ತುಂಬಾ important. At least 8 glasses in a day ನೀರ್ ಕುಡಿಬೇಕು. ಓಕೆ, what ಇದು ಕಾರ್ಬೋನೇಟೆಡ್ ಬೆವರೇಜಸ್ ಮತ್ತೆ ಸೋಡಾ ಇದೆಲ್ಲ ಒಳ್ಳೇದಾ ತಗೊಳ್ಳೋದಕ್ಕೆ ಅಂತ? ಯಾಕೆ ಕಾರಣ ಅಲ್ಲಿ ರೀಸನ್ ಮೆನ್ಷನ್ ಮಾಡಿದೀನಿ. ಲಿಮಿಟ್ ಜ್ಯೂಸ್ ಅಂದ್ರೆ ಯಾಕೆ ಅಂದ್ರೆ when sugar content ಜಾಸ್ತಿ ಇರತ್ತೆ and it will subsidise your calorie intake, which will indirectly will lead to comorbid disorders. ಅರ್ಥ ಆಯ್ತಾ? ಸೊ ಹಾಗಾಗಿ ನೀರು ಸಾಕಷ್ಟು ತಗೊಳ್ಬೇಕು. ಆಮೇಲೆ ಬಾಟಲ್ಡ್ ವಾಟರ್ ಕುಡಿಬೋದಾ ಇಲ್ವಾ?
ಅವಶ್ಯಕತೆ ಇದ್ದಾಗ ಮಾತ್ರ ಅದು.
ಅವಶ್ಯಕತೆ ಇರುವಾಗ ಮಾತ್ರ ತಗೊಳ್ಬೇಕು bottle water. Otherwise always go with tap water. So ಇವಾಗ ಸಮ್ಮರ್ ಬರ್ತಾ ಇದೆ. ಸೊ ಹೇಗೆ ಬಾಡಿನ ಹೈಡ್ರೇಟ್ ಮಾಡ್ಕೊಳ್ಳೋದು ಅಂತ. ಹೈಡ್ರೇಟಿಂಗ್ ಫುಡ್, ಈಟ್ ಫ್ರೂಟ್ಸ್ ಅಂದ್ರೆ ಬರೀ ನೀರೇ ಕುಡಿಯೋದಕ್ಕಾಗಲ್ಲ. So how do you get ನೀರಿನ ಅಂಶ ಇರೋ ಅಂತ ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ತಗೊಳ್ಳೋವಾಗ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಯಾವ ತರ ಅನ್ನೋದು ಇಲ್ಲಿ ಮೆನ್ಷನ್ ಮಾಡಿದೆ ನೋಡಿ. ಸೌತೆಕಾಯಿ ತಗೊಳ್ಳೋವಾಗ, because ಯಾವ ಟಾಪಿಕ್ ಇಲ್ಲಿ ಏನಿತ್ತಂದ್ರೆ health and beauty for skin glow ಅಲ್ವಾ? ಹಾಗಾಗಿ ನೀರಿನ ಅಂಶ ಇರೋದು, ಬರೀ ನೀರೇ ಕುಡಿಯೋದಕ್ಕಾಗಲ್ಲ. ಅಂಡ್ ನೋ ಒನ್, ಎಲ್ಲರೂ ಒಂದೇ ಸಲ 8 ಗ್ಲಾಸ್ ವಾಟರ್ ಅಂದ್ರೆ ನೆಕ್ಸ್ಟ್ ಹೇಳ್ತೀನಿ ನೀವು ಯಾವಾಗ ಯಾವಾಗ ತಗೊಳ್ಬೇಕು ಅಂತ. ಸೌತೆಕಾಯಿ ಹೆಚ್ಚಾಗಿ ಬಳಸಬೇಕು. It promotes hydration, ಅಂದ್ರೆ ಬಾಡಿನಲ್ಲಿ ಹೈಡ್ರೇಷನ್ ಲೆವೆಲ್ಸ್ ಮೇಂಟೈನ್ ಮಾಡುತ್ತೆ. ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. Because ಸೌತೆಕಾಯಿ ತಗೊಳ್ಳುವಾಗ ರಿಚ್ ಇನ್ ಫೈಬರ್, ನಾರಿನಂಶ ಹೆಚ್ಚಾಗಿರುವಾಗ ನಿಮ್ಗೆ ಆ ಫುಲ್ನೆಸ್ ಸಟೈಟಿ ಕೊಡೋದ್ರಿಂದ ಸೊ ನಿಮ್ಗೆ ಹಂಗರ್ ಸಬ್ಸಿಡೈಸ್ ಆಗುತ್ತೆ. ಅದಲ್ದಿರ it reduces the risk of cancer, ಅಂದ್ರೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುತ್ತೆ ಅದರಲ್ಲಿ. ಸೊ ಅದಕ್ಕೆ it will help. Inflammation ಅಂದ್ರೆ ಏನಾದ್ರು some kind of sepsis or infection will be developed, ಅಂದ್ರೆ ನಮ್ಮ ಬಾಡಿನಲ್ಲಿ ಯಾವ್ದಾದ್ರು ಒಂದು ಇನ್ಫೆಕ್ಷನ್ ಇದ್ರೂ ಕೂಡ ಯಾವಾಗ ನಾವು ಆಂಟಿ ಆಕ್ಸಿಡೆಂಟ್ ಕಂಟೆಂಟ್ ಫುಡ್ ತಗೊಳ್ತೀವಿ, ಸ್ವಲ್ಪ ಇನ್ಫೆಕ್ಷನ್ ಇದ್ರೂ ಕೂಡ that will get relieved and digestion ಕೂಡ ಹೆಲ್ಪ್ ಆಗುತ್ತೆ. Same with tomato, okay, and carrot. ಒಂದು ಬೆಳಿಗ್ಗೆ ಎದ್ದ ತಕ್ಷಣ ಆಫ್ಟರ್ you freshen up ಒಂದು ಗ್ಲಾಸ್ ನೀರು ಕುಡಿಬೇಕು. ಅದು ನಿಮ್ ಇಂಟರ್ನಲ್ ಆರ್ಗನ್ಸ್ ನ ಆಕ್ಟಿವೇಟ್ ಮಾಡುತ್ತೆ. ಅಂಡ್ ವರ್ಕೌಟ್ ಅಂದ್ರೆ ಫಿಸಿಕಲ್ ಆಕ್ಟಿವಿಟಿ, ಎಕ್ಸಸೈಸ್, ವಾಕಿಂಗ್ ಅಥವಾ ಯೋಗ ಈ ತರ ಏನಾದ್ರೂ ಮಾಡಿ ಆದ್ಮೇಲೆ you can have a water. ಅದ ನೆಕ್ಸ್ಟ್ ಊಟ ಮಾಡೋದಕ್ಕಿಂತ ಮುಂಚೆ ಒಂದ್ ಗ್ಲಾಸ್ ನೀರ್ ಕುಡಿಬೇಕು. ಚೆನ್ನಾಗಿ ಡೈಜೆಷನ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಬಿಫೋರ್ ಗೋಯಿಂಗ್ ಟು ಬೆಡ್, ಅಂದ್ರೆ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಒಂದ್ ಗ್ಲಾಸ್ ನೀರ್ ಕುಡಿಬೇಕು, ನಿಮ್ಗೆ ಫ್ಲೂಯಿಡ್ ಲಾಸ್ ಮಾಡೋದನ್ನ ಅವಾಯ್ಡ್ ಮಾಡೋದಕ್ಕೆ. ಆಮೇಲೆ ಸ್ನಾನ ಮಾಡೋ ಮುಂಚೆ ಒಂದ್ ಗ್ಲಾಸ್ ನೀರ್ ತಗೊಳ್ಬೇಕು. ಯಾಕೆ? ಬ್ಲಡ್ ಪ್ರೆಷರ್ ಲೆವೆಲ್ಸ್ ಲೋವರ್ ಮಾಡುತ್ತೆ.